SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಅಜೋಲಾ ಒಂದು ಪಾಚಿ ಜಾತಿಗೆ ಸೇರಿದ ಪೌಷ್ಟಿಕಾಂಶಯುಕ್ತ ಹೆಚ್ಚಿನ ಪ್ರೋಟೀನ್ ಅಂಶ ಹೊಂದಿದ್ದು ಹೈನು ರಾಸುಗಳಿಗೆ ಉತ್ತಮ ಆಹಾರವಾಗಿದ್ದು ಪ್ರತಿದಿನ ರಾಸುಗಳಿಗೆ ಅಜೋಲವನ್ನ ನೀಡಿದ್ದೇ ಆದಲ್ಲಿ ಗುಣಮಟ್ಟದ ಹಾಲನ್ನು ಪಡೆಯಬಹುದು ಹಾಗೂ ರಾಸುಗಳಿಗೆ ನೀಡುವ ಪಶು ಆಹಾರದ ವೆಚ್ಚವೂ ಕಡಿಮೆಯಾಗಿ ಹೈನುಗಾರರಿಗೆ ಅನುಕೂಲವಾಗುತ್ತದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಶಿಡ್ಲಘಟ್ಟ ಉಪವ್ಯವಸ್ಥಾಪಕ ಡಾಕ್ಟರ್ ಬಿಆರ್ ರವಿಕಿರಣ್ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಗ್ರಾಮದಲ್ಲಿ ಹೈನುಗಾರ ಪ್ರವೀಣ್ ರವರು ನೂತನವಾಗಿ ಅಜೋಲಾ ಬೆಳೆಯಲು ಪ್ರಾರಂಭಿಸಿದ್ದು, ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ಡಾಕ್ಟರ್ ಬಿಆರ್ ರವಿಕಿರಣ್ ರವರು ಹೈನುಗಾರರು ಅಜೋಲಾ ಬೆಳೆಯಲು ನಮ್ಮ ಒಕ್ಕೂಟದಿಂದ 3000 ಪ್ರೋತ್ಸಾಹಧನ ನೀಡಲಾಗುತ್ತಿದ್ದು, ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಈ ದಿನ ನಾವು ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾವು ಅಜೋಲಾ ಪ್ರಾತ್ಯಕ್ಷಿತೆಯನ್ನು ಕಾರ್ಯಕಾರಿ ಮಂಡಳಿಯವರ ಅಧ್ಯಕ್ಷತೆಯಲ್ಲಿ ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಅಜೋಲಾ ಒಂದು ಪಾಚಿ ಜಾತಿಗೆ ಸೇರುವಂತಹ ಒಂದು ಪೌಷ್ಟಿಕಾಂಶಯುಕ್ತ ಹೈನು ರಾಸುಗಳಿಗೆ ಪ್ರೋಟೀನ್ ಅಂಶವನ್ನು ಹೆಚ್ಚು ಇದರಲ್ಲಿ ನೀಡುವಂತಹ ಒಂದು ಪಾಚಿ ಜಾತಿಯಂತಹ ಆಹಾರವಾಗಿದೆ. ಇದನ್ನು ಪ್ರತಿದಿನ ನಾವು ಹೈನು ರಾಸುಗಳಿಗೆ ನೀಡುವುದರಿಂದ ಅದಕ್ಕೆ ಹೆಚ್ಚು ನಾವು ಫೀಡ್ನ ಹಾಕೋಂಥ ಒಂದು ಇದನ್ನ ಕಡಿಮೆ ಮಾಡಿಕೊಂಡು ನಾವು ಅಜೋಲಾ ನೀಡಿದಂಥ ಸಂದರ್ಭದಲ್ಲಿ ನಮ್ಮ ಹೈನು ರೈತರಿಗೆ ಕಡಿಮೆ ವೆಚ್ಚದಲ್ಲಿ ಮತ್ತು ಫೀಡಿಗೆ ಏನು ಅವರಿಗೆ ವೆಚ್ಚ ತಗುಲುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಕಾರಿಯಾಗಿರ್ತದೆ. ಇದನ್ನು ನೀಡೋದ್ರ ಮುಖಾಂತರ ತಾವುಗಳು ಗುಣಮಟ್ಟದ ಹಾಲನ್ನ ಪಡೆಯೋದಕ್ಕೆ ಸಹಕಾರಿಯಾಗಿರ್ತದೆ. ಇದು ಪಾಚಿ ಇದಕ್ಕೆ ನಮ್ಮ ಒಕ್ಕೂಟದಿಂದನೂ ಸಹ ಸುಮಾರು 3000 ಒಂದು 4x8ನ ಒಂದು ಇದು ನಿರ್ಮಾಣಕ್ಕೆ, ಅಜೋಲಾದ ಘಟಕ ನಿರ್ಮಾಣಕ್ಕೆ ನಾವು 3000 ರೂಪಾಯಿಗಳ ಪ್ರೋತ್ಸಾಹಧನವನ್ನು ಸಹ ನೀಡುವಂಥ ಒಂದು ಯೋಜನೆ ನಮ್ಮ ಒಕ್ಕೂಟದಿಂದ ಇದೆ. ಅದನ್ನೆಲ್ಲ ತಾವುಗಳು ಉತ್ಪಾದಕರುಗಳು ಉಪಯೋಗಿಸ್ಕೊಂಡು ತಾವುಗಳು ಒಳ್ಳೆಯ ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸಬೇಕು ಅಂತ ಹೇಳಿ ನಾನು ಹೇಳ್ತೀನಿ.
ಕೃಷಿ ಅಧಿಕಾರಿ ಕರೆಸಿದ್ದ ಅವರು ಮಾತನಾಡಿ, ಅಜೋಲದಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶ ಇದ್ದು ಅಜೋಲವನ್ನು ರಾಸುಗಳಿಗೆ ನೀಡುವುದರಿಂದ ಉತ್ತಮ ಆಹಾರವಾಗುತ್ತದೆ. ರಾಸುಗಳಿಗೆ ನೀಡುವ ಆಹಾರವನ್ನು ಹೆಚ್ಚಿನ ಪ್ರಮಾಣದಲ್ಲಿ ವೈಯಕ್ತಿಕವಾಗಿ ಬೆಳೆದುಕೊಂಡಾಗ ಹೈನುಗಾರಿಕೆಯಲ್ಲಿ ಲಾಭಾಂಶವೂ ಹೆಚ್ಚಾಗುತ್ತದೆ ಎಂದು ತಿಳಿಸಿದರು.
ಹೇಳ್ಬೇಕಂದ್ರೆ ಇದರಲ್ಲಿ ಜಾಸ್ತಿ ಪ್ರೋಟೀನ್ ಅಂಶ ಇರೋದ್ರಿಂದ ಹಸುಗಳಿಗೆ ನಾವು ಫೀಡ್ ಕೊಡ್ತಾ ಇರ್ತೀವಲ್ಲ, ನಾವು ಫೀಡ್ನ ಖರ್ಚು ಕಮ್ಮಿ ಮಾಡಬೇಕು. ನಮ್ಮ ಸ್ವಂತ ನಮ್ಮಲ್ಲೇ ಜಾಸ್ತಿ ನಾವು ಉಪಯೋಗಗಳನ್ನ ಮೇವುಗಳನ್ನ ಬೆಳ್ಕೊಂಡಾಗ ಏನಾಗ್ತದೆ, ನಾವು ಲಾಭದಾಯಕವಾಗಿ ಹೈನುಗಾರಿಕೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಈಗ ನಾವು 50%ಗಿಂತ ಜಾಸ್ತಿ ನಾವು ಖರ್ಚು ಮಾಡ್ತಾ ಹೋದರೆ ಹೈನುಗಾರಿಕೆಯಲ್ಲಿ ಲಾಭ ಆಗೋದಿಲ್ಲ. ಆ ಕಾರಣಕ್ಕೆ ನಾವು ಫೀಡ್ನ ಕಮ್ಮಿ ಮಾಡೋಕ್ಕೆ ಅದಕ್ಕೆ ಅಲ್ಟರ್ನೇಟಿವ್ ಏನಾಗಿ ಈಗ ಅಜೋಲಾ ಅಂತ ಇದೆ, ಬೇರೆ ಬೇರೆ ಇದಿದ್ದಾವೆ. ಈಗ ಅಗಸೆ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಇದ್ದಾವೆ. ಅವು ನಮ್ಮ ಇದಕ್ಕೆ ಒಕ್ಕೂಟದ ಕಡೆಯಿಂದ ಕೊಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಮ್ಮದು ಈ ಅಜೋಲಾ ಇದೆಯಲ್ಲ, ಇದರಲ್ಲಿ 20ರಿಂದ 25% ಪ್ರೋಟೀನ್ ಅಂಶ ಇರ್ತದೆ. ಮತ್ತು ಇದರಲ್ಲಿ ವಿಟಮಿನ್ಸು, ಮಿನರಲ್ಸ್ ಇರ್ತವೆ. ಅದು ನಮ್ಮ ಫೀಡ್ಗಳಲ್ಲಿ ಸಿಗಲ್ಲ. ಅದಕ್ಕಿಂತ ಜಾಸ್ತಿಯಾಗಿರೋದು ಹಸುಗಳಿಗೆ ಈಸಿಯಾಗಿ ಡೈಜೆಸ್ಟ್ ಆಗುವಂಥ ಅಂಶ ನಮ್ಮ ಪ್ರೋಟೀನ್ ಇದರಲ್ಲಿ ಅಜೋಲಾದಲ್ಲಿ ಇರೋದ್ರಿಂದ, ಇದೇನೆಂದರೆ ಗಾಳಿಯಲ್ಲಿರೋ ಸಸಾರಜನಕ ಅಂಶನ ಹಿಡಿದಿಟ್ಕೊಂಡು ಇದು ಪ್ರೋಟೀನ್ನ ರೆಡಿ ಮಾಡುತ್ತೆ. ಅದು ನಮ್ಮ ಹಸುಗಳಿಗೆ ಒಳ್ಳೆಯ ಆಹಾರವಾಗಿ ಉಪಯೋಗ ಆಗ್ತದೆ. ಸೊ ಇದನ್ನ ಎಲ್ಲ ನಮ್ಮ ರೈತ ಮತ್ತು ಹಾಲು ಉತ್ಪಾದಕರು ಉಪಯೋಗ ಮಾಡೋದ್ರಿಂದ ನಮ್ಮಲ್ಲಿ ಹಸುಗಳಲ್ಲಿ ಏನು ಉತ್ಪಾದನೆ ಮಾಡ್ತಾ ಇದೀವಲ್ಲ, ಅದರಲ್ಲಿ ಖರ್ಚುಗಳು ಕಮ್ಮಿ ಆಗ್ತವೆ ಮತ್ತು ಒಳ್ಳೆಯ ಪೋಷಕಾಂಶ ಮತ್ತು ಗುಣಮಟ್ಟದ ಹಾಲನ್ನು ನಾವು ಸಂಘಗಳಿಗೆ ಸರಬರಾಜು ಮಾಡ್ಬೋದು.
ನಂತರ ಪ್ರವೀಣ್ ರವರು ನೂತನವಾಗಿ ಕೋಳಿ ಸಾಕಾಣಿಕೆಯನ್ನು ಪ್ರಾರಂಭಿಸಿದ್ದು, ಅದನ್ನು ವೀಕ್ಷಣೆ ಮಾಡಿ ಕೋಳಿ ಸಾಕಾಣಿಕೆ ಬಗ್ಗೆಯೂ ಮಾಹಿತಿ ನೀಡಿದರು.
ಕೋಳಿಗಳು ಮೊಟ್ಟೆ ಇಡ್ತವೆ. ಎಷ್ಟು ತನಕ? 52ನೇ ವಾರದ ತನಕ ಮೊಟ್ಟೆ ಇಡ್ತವೆ. ನಮ್ಮ ನಾಟಿ ಕೋಳಿಗಳು ಏನಾಗ್ತವೆ ಅಂತ ಅಂದರೆ, ಅವರೇಜ್ ಇಡೋದು ಒಂದು 100 100ೂ ಇಲ್ಲ, ಒಂದು 90ರಿಂದ 80ರೊಳಗಡೆ. ಅವನ್ನ ನೀವು 18ನೇ ವಾರದಿಂದ 52ನೇ ವಾರದ ತನಕ ಮೇಂಟೈನ್ ಮಾಡಿದ್ರೆ, ಯಾವುದು ಮೊಟ್ಟೆ ಇಡೋ ಅಂತ ಜಾತಿ ಕೋಳಿಗಳನ್ನೇ ಮೇಂಟೈನ್ ಮಾಡಿದ್ರೆ. ಇದು BV 380 ಅನ್ನೋದು ಸ್ಪೆಷಲ್ ವೆರೈಟಿ. ಅದು ಅಂದರೆ ಮೊಟ್ಟೆಗೋಸ್ಕರನೇ ಇದು ಮಾಡಿರೋ ಅಂಥದ್ದು. ಈ ಕೋಳಿ ಏನನ್ನ ಸಾಕಿದ್ರೆ ನಮಗೆ ವರ್ಷ ಪೂರ್ತಿ 380 ಅಂದರೆ 380 ದಿನ ಮೊಟ್ಟೆ ಇರ್ತದೆ ಅಂತ.
ಮೊಟ್ಟೆ ಇಡ್ತದೆ.
ಅಟ್ಲೀಸ್ಟ್ 380 ದಿನ ಅಲ್ದಿಲ್ರು ಅಟ್ಲೀಸ್ಟ್ 350, 300 ದಿನ ಇಟ್ರು ನಮಗೆ ಪ್ರತಿದಿನ ಒಂದು ಮೊಟ್ಟೆ ಬಂತು ಅಂತ ಅಂದ್ರೆ ನಮ್ಮ ರೈತರಿಗೆ ಎಷ್ಟೋ ಉಪಯೋಗ.
ಹ್ಞೂ. 300 ದಿನ ಇಟ್ರೂ. ಹ್ಞೂ. ಉಪಯೋಗ.
ಲಾಭದಾಯಕ ಮತ್ತು ಆರೋಗ್ಯದಾಯಕ, ಮನೇಲೆ ತಿನ್ನೋದ್ರಿಂದ.
ನೋಡಿ, ಕೇಜು ಅದೆಲ್ಲ ನಮ್ಗೇನ್ ಜಾಸ್ತಿ ಇದಿಲ್ಲ. ಮೇವು ಹಾಕೋಣದು, ಮನೆ ಮುಂದೆ ಮೇವು ಹಾಕೋಣದು.
ಹ್ಞೂ. ಹ್ಞೂ.
ಈಗ ಇಲ್ಲಿ ಎಷ್ಟು ಕೋಳಿ ಇದಾವೆ? ಒಂದು 25 ಕೋಳಿ ಮೊಟ್ಟೆ ಇಟ್ಟು ಅಂತ ಕನ್ಫರ್ಮ್ ಆಗಿ 25 ಮೊಟ್ಟೆ ಇಡ್ತವೆ.
ಮೊಟ್ಟೆ ಕನ್ಫರ್ಮ್ ಆಗಿ ಇರ್ತದೆ.
25 ಇಂಟು 6 ರೂಪಾಯಿ, 6 ರೂಪಾಯಿ ಲೆಕ್ಕ ಹಾಕೊಂಬಿಡಿ.
10 ರೂಪಾಯಿ, 10 ರೂಪಾಯಿ ಆಗ್ತದೆ ಸರ್. ಈಗ
ನಾಟಿ ಕೋಳಿ
10 ರೂಪಾಯಿ.
10 ರೂಪಾಯಿ ಸರ್.
ಅಂಗನವಾಡಿಯಲ್ಲಿ 10 ರೂಪಾಯಿಗೆ ಪರ್ಚೇಸ್ ಮಾಡ್ತಾರೆ ಸರ್.
ಅವರೇ ಪರ್ಚೇಸ್ ಮಾಡ್ತಾರೆ.
ಹ್ಞೂ.
ಅಂಗನವಾಡಿಯವರೇ ಮಾಡ್ತಾರೆ.
25 ಇಂಟು 10 ಎಷ್ಟೇ ಲೆಕ್ಕ ಹಾಕೊಂಬಿಡಿ.
2.5 ರೂಪಾಯಿ.
ಏನಾಯ್ತು ದುಡ್ಡು? 250 ಆಯ್ತು.
ಹ್ಞೂ.
250.
250 ರೂಪಾಯಿ ಪ್ರತಿದಿನ ಮನೆ ಮುಂದೆ ಹೆಂಗಸರು ಮಾಡ್ಕೊಳೋದಕ್ಕಿದೆಲ್ಲ ಅವರಿಗೆ ಪ್ರೋತ್ಸಾಹ ಕೊಡೋದಕ್ಕೋಸ್ಕರ ಸರ್ಕಾರ ಮಾಡಿರೋ ಸ್ಕೀಮು ಇವೆಲ್ಲ.
ಪರ್ ಡೇ.
ಇಂಟಿಗ್ರೇಟೆಡ್ ಫಾರ್ಮಿಂಗು. ಈಗ ಅದ್ರದ್ದು ಫೀಡ್ ಇದ್ರದ್ದು ಎಲ್ಲ ತಗೊಂಡೋಗಿ ಕೆಳಗಡೆ ಬೀಳೋ ಕಸ ಎಲ್ಲ ಗೊಬ್ಬರ ಹಾಕೊಂಬೋದು. ಹಿಂಗೆ ಇದನ್ನೆಲ್ಲ ಏನು ಇವ್ರು ಹಾಕೋದು ವೇಸ್ಟ್ ತಾನೇ ಹಾಕೋದು ಇದನ್ನೇನು.
ಈ ಸಂದರ್ಭದಲ್ಲಿ ವಿಸ್ತರಣಾಧಿಕಾರಿ V Srinivas, NG Jayachandra, K Narayanaswamy, Malamachanahalli ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಆರ್ ಸತೀಶ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಂ ವಿನಯ್ ಕುಮಾರ್, ನಿರ್ದೇಶಕರಾದ ಎಂಕೆ ರಾಜಶೇಖರ್, ಎಂ ಮನೋಹರ್, ಗ್ರಾಮಸ್ಥರಾದ ಪ್ರವೀಣ್, ಜಯರಾಮ್, ಶ್ರೀನಿವಾಸ್ ಸೇರಿದಂತೆ ಇನ್ನೂ ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಫೈನಲ್ ಆಗ್ಬೇಕಷ್ಟೆ.
ಅಂದರೆ ಅಲ್ಲಿ ಅಂದರು ಆಫೀಸಲ್ಲಿ.
400 ರೂಪಾಯಿ ಏನೋ ಇದು ಮಾಡ್ತಾರೆ.
ಅಲ್ಲಲ್ಲಿ ಸ್ವಲ್ಪ.
ಅಕಸ್ಮಾತ್ ಒಂದ್ಸರಿ ಹೋದ್ರೆ ಇನ್ನೊಂದ್ಸರಿ ಬಿಡ್ಕೊ.
ಇವ್ರಿಗೆ SC STಗಾದ್ರೆ ಫ್ರೀಯಾಗಿ ಕೊಡ್ತಾರೆ ಗೌರ್ಮೆಂಟ್ ಅವರು. ಅವರೇ ಇದನ್ನ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹವಾಗಿ ಮತ್ತೆ ಅವ್ರಿಗೆ ಅಂಗನವಾಡಿನ ಅಟ್ಯಾಚು ಗೌರ್ಮೆಂಟೇ ಮಾಡ್ಕೊಂಡು ಕೊಡ್ತದೆ. ನಾಟಿ ಕೋಳಿಯನ್ನ ನಮ್ಮ ಇವ್ರಿಗೆ ತಗೊಂಡು ಇವ್ರಿಗೆ ಹಾಕೋದು ಅಷ್ಟೇ.
20, 10 ಬಂದ್ಬಿಡ್ತವೆ. ಅದಷ್ಟು ಇಡಲ್ಲ, ಇಟ್ಟು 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 ಎಲ್ಲ ಬಿಟ್ಟು ಕೊಯ್ಕೊಂಡ್ ತಿನ್ನಕ್ಕೂ ಅಕ್ಕ ರುಚಿ ಅವ್ರಿಗೆ ಸೇಮ್ ಎಲ್ಲ ಒಟ್ಟಾಗಿ ಮಾಡ್ಕೊತಾರೆ. ಆಮೇಲೆ ಅದ್ರ ಬದಲು ನಮ್ಗೆ ಬೇರೆ ಕೋಳಿ ಕೊಡ್ತಾರೆ.
ಆಮೇಲೆ ಹಾಕಿ ಇದ್ರಲ್ಲಿ.